Hi friends, welcome to my channel. ಇದು ಬಂದುಬಿಟ್ಟು ಬೋ ಡಿಸೈನು, ಬಟರ್ಫ್ಲೈ ಥರ ಬರುತ್ತಲ್ಲ ಅದು ಬೋ ಡಿಸೈನು. ಉದ್ದ ಬಂದುಬಿಟ್ಟು ಆರು ಇಂಚು, ಅಗಲ ಬಂದುಬಿಟ್ಟು ಮೂರು ಇಂಚು ತೊಗೊಂಡಿದ್ದೀನಿ. ಇದು ಡಬಲ್ ಪೀಸ್ ತೊಗೋಬೇಕು. ಸುತ್ತ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು ಸುತ್ತ. ಇಲ್ಲ ಸ್ಟಿಚ್ ಮಾಡ್ತಾಯಿದ್ದೀನಲ್ಲ ಆ ರೀತಿ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ಡಬಲ್ ಸ್ಟಿಚ್ ಹಾಕ್ಕೊಂಡಾದ್ಮೇಲೆ ಮಧ್ಯದಲ್ಲಿ ಸುಮ್ಮನೆ ಒಂದು ಹೋಲ್ ಮಾಡಬೇಕು. ಒಂದು ಕಡೆ ಬಟ್ಟೆ ಪೀಸ್ನ ಹೋಲ್ ಮಾಡಿ ಅದನ್ನ ಉಲ್ಟಾ ತಿರುಗಿಸ್ಕೋಬೇಕು. ಅವಾಗೇನಾಗುತ್ತೆ, ಸ್ಟಿಚಿಂಗ್ ಎಲ್ಲ ಒಳಗಡೆ ಹೋಗುತ್ತೆ, ಮೇಲೆ ನೀ ಫಿನಿಶಿಂಗ್ ಬರುತ್ತೆ. ಆವಾಗ ತಿರುಗಿಸ್ಕೊಂಡು ಆ ಮೂಲೆ ಮೂಲೆಯಲ್ಲಿ ಸ್ವಲ್ಪ ಸೂಜಿಲಿ ತೆಗಿಬೇಕು. ಯಾಕೆಂದರೆ ಅದು ಉಲ್ಟಾ ತಿರುಗಿಸಿದಾಗ ನೀಟಾಗಿ ಬಂದಿರಲ್ಲಲ್ಲ, ಅದನ್ನು ಸೂಜಿಯಲ್ಲಿ ಸ್ವಲ್ಪ ಸ್ವಲ್ಪ ಈ ರೀತಿ ಮೇಲೆ ತೆಗೆದ್ರೆ ನೀಟಾಗಿ ಬರುತ್ತೆ. ಆವಾಗ ಬೋರ್ ರೆಡಿ ಆಗುತ್ತೆ ನಮಗಿದು. ಸೂಜಿಲಿ ನೀಟಾಗಿ ತೆಗೆದು ಸುತ್ತ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಬೋರ್ ರೆಡಿ ಆಗುತ್ತೆ. ಕೆಳಗಡೆ ಎರಡು ಟ್ಯಾಗ್ ಬರುತ್ತಲ್ಲ, ಅದು ರೆಡಿ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಈ ರೀತಿ ನೋಡಿ, ಸು ದೊಡ್ಡ ಸೂಜಿ ತೊಗೊಂಡು ಈ ರೀತಿ ಮೇಲೆ ತೆಗೀರಿ, ಆವಾಗ ನೀಟಾಗಿ ಬಂತು. ಇವಾಗ ಸುತ್ತ ಒಂದು ಸ್ಟಿಚ್ ಹಾಕ್ಕೊಂಡ್ಬಿಟ್ಟು ಮಧ್ಯದಲ್ಲಿ ನೀಟಾಗಿ ಮಾರ್ಕ್ ಮಾಡಿಕೊಂಡು ಅದು ಕ ಹೋಲ್ ಮಾಡಿರ್ತೀವಲ್ಲ ಅದು ಒಳಗಡೆ ಹೋಗಬೇಕು, ಆ ರೀತಿ ನೋಡಿಕೊಂಡು ಮೇಲ್ಗಡೆಗೆ ನೀಟಾಗಿ ಫೋಲ್ಡ್ ಮಾಡಿ ಮಾರ್ಕ್ ಮಾಡಿಕೊಂಡು ಅದನ್ನು ಒಂದು ಫ್ರಿಲ್ ಥರ ಇಟ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಮಿಷಿನಲ್ಲಾದರೂ ಹಾಕ್ಕೋಬೋದು, ಇಲ್ಲ ದಾರ ತಗೊಂಡು ನಾಟಾದರೂ ಹಾಕ್ಕೋಬೋದು. ನಾನು ನಾಟೇ ಹಾಕ್ಬಿಟ್ಟೆ, ಸ್ಟಿಚ್ ಏನು ಹಾಕಿಲ್ಲ. ಬೇಕು ಅಂದರೆ ನೀವು ಸ್ಟಿಚ್ ಆದರೂ ಹಾಕ್ಕೋಬೋದು. ಈ ರೀತಿ ನಾಟ್ ಹಾಕಿದ್ರೆ ಇದು ರೆಡಿ ಆಯಿತು ಬೋ. ಇವಾಗ ಇದನ್ನು ಸೈಡ್ಗೆ ಇಟ್ಬಿಡೋಣ. ಇದನ್ನು ಬಟರ್ಫ್ಲೈ ಅಂತಲೂ ಕರೀತಾರೆ. ಇವಾಗ ಇದಕ್ಕೆ ಅದೇ ಕೆಳಗಡೆ ಎರಡು ಟ್ಯಾಗ್ ಬರುತ್ತಲ್ಲ ಅದು ಇದು, ಅದನ್ನು ಇವಾಗ ಎರಡನ್ನೂ ಎಷ್ಟು ಉದ್ದ ಬೇಕು ನೋಡಿ ತಗೊಂಡು ಅದನ್ನು ಎರಡನ್ನೂ ಒಂದೇ ಸಮನಾಗಿ ಕಟ್ ಮಾಡ್ಕೋಬೇಕು. ತುದೀಲಿ ಸ್ವಲ್ಪ ಕ್ರಾಸಾಗಿ ಕಟ್ ಮಾಡಿ ಮೇಲೆ ಸ್ವಲ್ಪ ಚಿಕ್ಕದಾಗಿ ಬರೋ ಥರ ಕಟ್ ಮಾಡಬೇಕು. ಆ ಥರ ಇದ್ರೇ ಇದು ಬೋಗೆ ಟ್ಯಾಗ್ ಚೆನ್ನಾಗಿ ಕಾಣಿಸೋದು, ಒಂದೇ ಸಮ ಇರಬಾರ್ದು. ನೋಡಿ, ನಾನು ಇಲ್ಲಿ ಕಟ್ ಮಾಡಿದ್ನಲ್ಲ ಹಂಗೆ ತುದೀಲಿ ಚಿಕ್ಕದು ಬರಬೇಕು, ಕೆಳಗಡೆ ದೊಡ್ಡದು ಬರಬೇಕು, ಆ ರೀತಿ ಬರಬೇಕು. ಇವಾಗ ಇದನ್ನು ಒಂದು ಸೂಜಿಗೆ ದಾರ ಹಾಕ್ಕೊಂಡು ನಾಟ್ ಹಾಕ್ಕೊಂಬಿಡಿ. ಒಂದೇ ಸಲ ಡೋರಿ ಥರ ಹಿಂದೆ ಎಳ್ಕೊಬಿಡ್ಬೋದು. ಅವಾಗ ಏನಾಗುತ್ತೆ, ನಮಗೆ ಅಲ್ಲಿ ಫಿನಿಶಿಂಗ್ ಬರಬೇಕು, ಅಲ್ಲಿ ಓಪನ್ ಬರಬಾರ್ದು. ಅದಕ್ಕೋಸ್ಕರ ಈ ಥರ ದಾರನ ನಾಟ್ ಹಾಕ್ಕೊಂಡು ಸ್ಟಿಚ್ ಹಾಕ್ಕೊಂಡ್ರೆ, ನಾವು ಹಾಗೆ ಸ್ಟಿಚಿಂಗ್ ಆದಮೇಲೆ ಎಳ್ಕೊಂಡ್ರೆ ಅದು ಈಚೆಗೆ ಬರುತ್ತೆ, ಅವಾಗ ಅಲ್ಲಿ ಫಿನಿಶಿಂಗ್ ಬರುತ್ತೆ. ಮತ್ತೆ ನಾವು ಉಲ್ಟಾ ತಿರುಗಿಸೋಷ್ಟು ಅವಶ್ಯಕತೆ ಇರಲ್ಲ. ಈ ರೀತಿ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಎರಡೂ ಇದೇ ರೀತಿಯೇ ಸ್ಟಿಚ್ ಮಾಡ್ಕೋಬೇಕು. ಈ ಥರ ಒಂದು ಓಪನ್ ಬರಬಾರ್ದು ಅನ್ನೋದನ್ನೆಲ್ಲ ಇದೇ ರೀತಿಯೇ ಮಾಡಬೇಕಾಗುತ್ತೆ. ಟ್ಯಾಗ್ಗಳು ಓಪನ್ ಬರೋದು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಇದು ಓಪನ್ ಬರಬಾರ್ದು ಅಂದರೆ ಈ ರೀತಿ ಮಾಡ್ಕೊಂಡು ಇವಾಗ ಎಳೆದ್ರೆ ನೋಡಿ ಓಪನ್ ಬರಲ್ಲ, ಆ ಕಡೆ ನೀಟಾಗಿರುತ್ತೆ. ಇವಾಗ ಅದ್ರ ಮೇಲೆ ಒಂದು ಸುತ್ತ ಸ್ಟಿಚಿಂಗ್ ಹಾಕ್ಕೊಂಡು ನಮಗೆ ಟ್ಯಾಗ್ ರೆಡಿ ಆಯಿತು. ಎರಡೂ ಅದೇ ರೀತಿ ರೆಡಿ ಮಾಡಿಕೊಂಡು ಆ ಕಡೆ ಈ ಕಡೆ ಅದು ಕಟ್ ಮಾಡಿರ್ತೀವಲ್ಲ ಮೂಲೆ ಮೂಲೆನ, ಅದನ್ನು ಕರೆಕ್ಟಾಗಿ ಎರಡು ಕಡೆನೂ ಒಂದೇ ಥರ ಬರೋ ಥರ ಇಟ್ಕೊಂಡು ಒಂದು ಸ್ಟಿಚ್ ಹಾಕೋಬೇಕು. ಅದು ಸ್ಟಿಚ್ ಹಾಕ್ಕೊಂಡಾದಮೇಲೆ ನಾವು ಬೋ ರೆಡಿ ಮಾಡಿದ್ದೀವಲ್ಲ, ಆ ಬೋ ಕೆಳಗಡೆ ಇದನ್ನು ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಇಲ್ಲ ಮಾಮೂಲಿ ಸೂಜಿಲಾದರೂ ಸ್ಟಿಚ್ ಮಾಡ್ಕೊಳ್ಳಿ ಕೈಯಲ್ಲಿ, ಇಲ್ಲ ಮಿಷಿನಲ್ಲಾದರೂ ಮಾಡ್ಕೋಬೇಕು. ಮಾಡಿಕೊಂಡ್ರೆ ಅಲ್ಲಿಗೆ ನಮಗೆ ಬೋ ರೆಡಿ ಆಗುತ್ತೆ. ಅದನ್ನು ನಾವು ಮಾಮೂಲಿ ಬ್ಲೌಸ್ ರೆಡಿ ಬ್ಲೌಸ್ ಇರುತ್ತಲ್ಲ, ಆ ಬ್ಲೌಸ್ಗೆ ಅಟ್ಯಾಚ್ ಮಾಡೋದು. ನಾನು ಇಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಇವಾಗ ಈ ಬೋನ ಇದ್ರ ಮೇಲೆ ಇಟ್ಟು ಸ್ಟಿಚ್ ಮಾಡ್ಕೋಬೇಕು.
ಇದನ್ನು ಈ ರೀತಿ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಅದು ಮಧ್ಯದಲ್ಲಿ ನೀವು ಒಂದು ಬೀಡ್ಸ್ ಇಟ್ಕೋಬೋದು, ಇಲ್ಲ ಅಂದರೆ ಹಾಗೇ ಸ್ಟಿಚ್ ಮಾಡ್ಕೋಬೋದು, ಅದು ನಿಮಗೆ ಬಿಟ್ಟಿದ್ದು. ನಾನು ಇದಕ್ಕೆ ಮಧ್ಯದಲ್ಲಿ ಒಂದು ಪೀಸ್ ಕಟ್ ಮಾಡಿ ಮತ್ತೆ ಅದನ್ನು ಉಲ್ಟಾ ತಿರುಗಿಸಿ ಅದಕ್ಕೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸುಮ್ಮನೆ ಒಂದು ಎರಡು ಇಂಚು ತೊಗೊಂಡ್ರೆ ಸಾಕು. ಆಮೇಲೆ ಅದ್ರ ಮಧ್ಯೆ ಇಟ್ಬಿಟ್ಟು ಉಲ್ಟಾ ತಿರುಗಿಸ್ಕೊಂಡು ಸ್ಟಿಚ್ ಮಾಡೋದು ಅಷ್ಟೇ. ಅದು ತುಂಬ ಈಸಿಯಾಗಿ ಮಾಡ್ಕೋಬೋದು. ಇಲ್ಲಿ ಮಾಡ್ತಾಯಿದ್ದೀನಲ್ಲ, ಮಾಮೂಲಿ ಉಲ್ಟಾ ತಿರುಗಿಸ್ತೀವಲ್ಲ ಅದೇ ರೀತಿಯೇ ಒಂದು ಒಂದು ಎರಡು ಇಂಚಿಗೆ ತಗೊಂಡ್ರೆ ಸಾಕು. ಇವಾಗ ಇದನ್ನು ಉಲ್ಟಾ ತಿರುಗಿಸ್ಕೊಂಬಿಡ್ಬೇಕು. ಉಲ್ಟಾ ತಿರುಗಿಸ್ಕೊಂಡು ನಾವು ಬೋ ಇಟ್ಟಿದ್ದೀವಲ್ಲ, ಆ ಬೋಗೆ ಎರಡನ್ನೂ ಹಿಂಗೆ ತಿರುಗಿಸ್ಕೊಂಡು ಸ್ಟಿಚ್ ಹಾಕ್ಕೋಬೇಕು. ಅದು ಕರೆಕ್ಟಾಗಿ ಇಟ್ಕೊಂಡು ಅದು ಸ್ಟಿಚ್ಚಿಂಗ್ ಹಾಕ್ಕೊಂಡಾದ್ಮೇಲೆ ಅದು ಉಲ್ಟಾ ತಿರುಗಿಸ್ಬಿಟ್ರೆ ನಾವು ಸ್ಟಿಚ್ಚಿಂಗ್ ಆಗಿರೋದು ಒಳಗಡೆ ಹೋಗುತ್ತೆ. ಆ ರೀತಿ ಮಾಡ್ಕೋಬೇಕು. ಇಲ್ಲ ನೀವು ಇದೆಲ್ಲ ಮಾಡೋಕ್ಕಾಗಲ್ಲ ಅನ್ನೋದಾದರೆ ಅಲ್ಲೊಂದು ಬೀಡ್ಸ್ ಇಟ್ಬಿಟ್ರೇನು ಕವರ್ ಆಗುತ್ತೆ, ಅಷ್ಟೊಂದು ಕಷ್ಟಪಡಬೇಕಾಗೇ ಇಲ್ಲ. ಬೇಡ ಅನ್ನೋದಾದರೆ ನೀವು ಒಂದು ಬೀಡ್ಸ್ನ ಸ್ಟಿಚ್ ಮಾಡ್ಕೊಂಬಿಟ್ರೆ ಆರಾಮಾಗಿ ನೀಟಾಗಿರುತ್ತೆ. ನಾನು ಹೇಳ್ದಂಗೆ ನೀವು ಏನಾದರೂ ಇದು ಕಷ್ಟ ಆಗುತ್ತೆ ನಿಮಗೆ ಸ್ಟಿಚಿಂಗ್ ಮಾಡೋದು ಅನ್ನೋದಾದರೆ ಏನಿಲ್ಲ, ಇದನ್ನ ಈ ರೀತಿ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಂಬಿಟ್ಟು ಅದು ಎಕ್ಸ್ಟ್ರಾ ಬಟ್ಟೆ ತೆಗೆದುಬಿಟ್ಟು ಅದನ್ನ ಉಲ್ಟಾ ತಿರುಗಿಸ್ಬಿಟ್ರೆ ಅಷ್ಟೇ, ಅದು ಅದೇನು ಕಷ್ಟ ಏನಿಲ್ಲ. ಇಲ್ಲ ಅನ್ನೋದಾದರೆ ಅದ್ರ ಮೇಲೆ ಒಂದು ಬೀಡ್ಸ್ನ ಬಟನ್ನು ಏನಾದರೂ ಇಟ್ಬಿಟ್ರೆ ಅದು ಇನ್ನೂ ಕವರ್ ಆಗುತ್ತೆ, ಏನೂ ಅಷ್ಟು ಅಸಹ್ಯವಾಗಿ ಕಾಣಿಸಲ್ಲ, ನೀಟಾಗಿರುತ್ತೆ. ಈ ಥರ ಮಾಡಿದ್ರೆ ಬಟನ್ ಬೇಕಾಗಿಲ್ಲ. ಆ ಥರ ಮಾಡಿಲ್ಲ ಅಂದರೆ ಅದು ನಾವು ರೋಲ್ ಮಾಡಿರ್ತೀವಲ್ಲ, ದಾರ ಕಾಣಿಸ್ಬಾರ್ದು ಅಂತ ಒಂದು ಬಟನ್ ಇಡಬೇಕು ಅಷ್ಟೇ. ಈ ರೀತಿ ರೆಡಿ ಆಯಿತು. ಇವಾಗ ಆಲ್ರೆಡಿ ಟ್ಯಾಗ್ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಕೆಳಗಡೆ ಇಟ್ಬಿಟ್ಟು ನಾನು ಮಿಷಿನಲ್ಲಿ ಸ್ಟಿಚ್ ಮಾಡಿಲ್ಲ, ಕೈಯಲ್ಲೇ ಸೂಜಿಲೇ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ, ಯಾಕೆಂದರೆ ಅಲ್ಲಿ ಸ್ಟಿಚಿಂಗ್ ಕಾಣಿಸ್ಬಾರ್ದು ಅಂದ್ಬಿಟ್ಟು ನಾನು ಕೈಯಲ್ಲೇ ಸ್ಟಿಚ್ ಮಾಡಿಕೊಂಡೆ. ಇದನ್ನು ಮಾಮೂಲಿ ಇವಾಗ ಬ್ಲೌಸ್ ಮೇಲೆ ಇಟ್ಟು ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ. ಮಧ್ಯದಲ್ಲಿ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಅದನ್ನು ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಬೋ ಡಿಸೈನು ರೆಡಿ ಆಗುತ್ತೆ ನೋಡಿ. ಅದು ರೆಡಿ ಆದಮೇಲೆ ಆ ಕಡೆ ಈ ಕಡೆ ಎತ್ಕೋಬಾರ್ದು ಅಂದ್ಬಿಟ್ಟು ಆ ಕಡೆ ಈ ಕಡೆ ಒಂದೊಂದು ನಾಟ್ ಹಾಕ್ಬಿಟ್ರೆ ನಿಮಗೆ ಬೋ ಡಿಸೈನು ಬ್ಯೂಟಿಫುಲ್ಲಾಗಿರೋ ಬೋ ಡಿಸೈನ್ ರೆಡಿ ಆಗುತ್ತೆ ನೋಡಿ. ಎಷ್ಟು ಬ್ಯೂಟಿಫುಲ್ಲಾಗಿದೆ ಅಂದರೆ ಸೂಪರಾಗಿದೆ. ಈ ರೀತಿ ಟ್ರೈ ಮಾಡಿ. ಇದನ್ನು ಈ ಥರ ಸೂಜಿಲೂ ಸ್ಟಿಚ್ ಮಾಡ್ಬೋದು, ಇಲ್ಲ ಮಿಷಿನಲ್ಲೂ ಮಾಡ್ಬೋದು. ನಾನು ಮಿಷಿನಲ್ಲಿ ಮಾಡಿದ್ರೆ ಸುಮ್ಮನೆ ಎದ್ದು ಕಾಣಿಸುತ್ತೆ ಸ್ಟಿಚಿಂಗು ಅಂದ್ಬಿಟ್ಟು ಸ್ಟಿಚ್ ಮಾಡಿಲ್ಲ, ಮ ಕೈಯಲ್ಲೇ ಸ್ಟಿಚ್ ಮಾಡಿದೆ. ಮತ್ತು ಆ ಕಡೆ ಈ ಕಡೆ ಮೂಲೆಯಲ್ಲೂ ಅಷ್ಟೇ, ಅದೆಲ್ಲ ಎತ್ಕೊಂಡಂಗೆ ಕಾಣಿಸ್ಬಾರ್ದು ಅಂತ ಅಲ್ಲೊಂದು ನಾಟ್ ಹಾಕ್ಬಿಟ್ರೆ ನೀಟಾಗಿರುತ್ತೆ. ಅವಾಗೇನಾಗುತ್ತೆ ನಮಗೆ ಹಾಕ್ಕೊಂಡಾಗಲೂ ಅದು ಎತ್ಕೊಳ್ಳಲ್ಲ, ನೀಟಾಗಿರುತ್ತೆ, ನೀಟಾಗಿ ಕಾಣಿಸುತ್ತೆ. ಹಂಗಾಗಿ ಅಲ್ಲೊಂದು ಸ್ಟಿಚ್ ಹಾಕ್ಕೊಂಬಿಟ್ರೆ ನೀಟಾಗಿರುತ್ತೆ. ಕೆಳಗಡೆ ಡೋರ್ ಇರುತ್ತಲ್ಲ, ಅದಕ್ಕೂ ಒಂದು ನಾಟ್ ಹಾಕ್ಬಿಡಿ. ಅವಾಗೇನಾಗುತ್ತೆ ಅದು ಮೇಲೆ ಎತ್ಕೊಳ್ಳೋದಾಗಲಿ ಆ ಕಡೆ ಈ ಕಡೆ ಅಲ್ಲಾಡೋದಾಗಲಿ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಆ ಥರ ಮಾಡಿದ್ರೆ ನಾವು ಅದೇ ಯಾವ ಥರ ಇರುತ್ತೆ ಅದನ್ನ ನೋಡ್ಕೊಂಡು ಆ ಥರ ರೆಡಿ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.